ಹೇಳಿ ಸರ್, ಕೇಳಿ ಸರ್, ಪ್ರಶ್ನೆ ಕೇಳಿ ಸರ್.
ಸರ್, ಹೆಂಡತಿ ಜೊತೆ kora ಸಿನಿಮಾ ನೋಡಕ್ ಬಂದಿದ್ದೀರಾ, ಹೇಗ ಅನಿಸ್ತು kora?
ಸರ್, ನಾನು ಹೆಂಡತಿ ಜೊತೆ ಬಂದಿದ್ದಕ್ಕೆ ಒಂದ್ ಸ್ವಲ್ಪ ನೆಮ್ಮದಿ ಸರ್. ಇಲ್ಲ ಅಂದ್ರೆ ಪಿಕ್ಚರ್ಗೆ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಮನೇಲೆಲ್ಲ ರುಬ್ಬಿಡ್ತಾ ಇದ್ಲು.
ಸರ್, ಇದನ್ನ
ಹಂಗೇನಿಲ್ಲ, ಒಂದ್ ಒಳ್ಳೆ ಕನ್ನಡ ಸಿನಿಮಾ ಥಿಯೇಟರ್ಗೆ ಹೋಗೋಣ, ಒಳ್ಳೆ ಫೀಲ್ ಕೊಡುತ್ತೆ ಅಂತ ಕರ್ಕೊಂಡ್ ಬಂದ್ರು. ಹೌದು, ನಿಜ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಯ್ತು. 3 ಅವರ್ ಹೆಂಗ್ ಕಳೀತು ಅಂತ ನಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಕೊನೆಗೆ ಕ್ಲೈಮ್ಯಾಕ್ಸ್ ಅಂತೂ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಯಾರು ಈ ತರ ಇರುತ್ತೆ ಅಂತ.
ನಿಜವಾಗ್ಲೂ kora ಪಿಕ್ಚರ್ ಎಕ್ಸ್ಟ್ರಾರ್ಡಿನರಿ ಆಗೈತೆ. ದಯವಿಟ್ಟು ಈ ಪಿಕ್ಚರ್ ನೋಡಿ. ಮೂರ್ತಿ ಅಣ್ಣ ಅಂತೂ ಚಿಂತೆ ಆಕ್ಟಿಂಗ್. ನಮ್ಗೆ ಯಾವ್ದೋ ಬಾಲಿವುಡ್ ಆಕ್ಟರ್ ನೋಡ್ದಂಗೆ ಅನ್ಸ್ಬಿಡ್ತು ಒಂದ್ ಕ್ಷಣ, ಏನಪ್ಪಾ ಇಷ್ಟೊಂದು ಪ್ರತಿಭೆ ಇದೆಯಲ್ಲ ಅಂತ. ಸುಮಾರು ಅವ್ರ ಪಿಕ್ಚರ್ನ ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮು. ಏನೋ ಒಂದು 10-20 ಪಿಕ್ಚರ್ ಮಾಡಿರೋಷ್ಟು ಎಕ್ಸ್ಪೀರಿಯನ್ಸ್ ಇರೋ ತರ ಆಕ್ಟ್ ಮಾಡಿದ್ದಾರೆ. ಎಕ್ಸ್ಟ್ರಾರ್ಡಿನರಿ ಆಗೈತೆ ಪಿಕ್ಚರ್. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಯಾಕಂದ್ರೆ ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿದ್ರೆ ಅಷ್ಟೇನೆ ಕನ್ನಡ ಚಿತ್ರರಂಗ ಉಳಿಯುತ್ತೆ. ಇಲ್ಲ ಅಂದ್ರೆ ಒಂದೊಂದೇ ವಾರಕ್ಕೆ ಪಿಕ್ಚರ್ನ ಎತ್ಬಿಡ್ತಾರೆ. ದಯವಿಟ್ಟು ನೀವೆಲ್ಲ ನೋಡ್ರಿ, ಸಪೋರ್ಟ್ ಮಾಡ್ರಿ. kora ಸಿನಿಮಾ ಅದ್ದೂರಿ ಆಗೈತೆ. tsunamikitty ಅಂತೂ ಸೂಪರ್ ಡೂಪರ್ ಆಗಿ ಮಾಡವ್ರೆ. ಸ್ಟಂಟ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗೈತೆ. ಸಾಂಗ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗೈತೆ. ನೀವು ಆ ಪಿಕ್ಚರ್ ಅಲ್ಲಿ ಎಲ್ಲಾನು ಅನುಭವಿಸ್ತೀರಾ. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಅಂತೂ ಅದ್ಭುತವಾಗಿದೆ. ಪಾರ್ಟ್ 2 ಒಂದು ಲಿಂಕ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲ ಥಿಯೇಟರ್ ಬಂದು ಪಿಕ್ಚರ್ ನೋಡಿದ್ರೆ ಅಷ್ಟೇನೆ ಸಿನಿಮಾ ಉಳಿಯುತ್ತೆ. ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ. Thank you, ಧನ್ಯವಾದಗಳು. ಜೈ kora.
ಸರ್, ಪಾರ್ಟ್ 2 ಅಲ್ಲಿ ಮೇಡಮ್ ಮಾಡ್ತಿದ್ದಾರೆ ಅಂತ ಯಾವಾಗ್ಲೇ ಏನೋ ಹೇಳ್ತಿದ್ರಿ.
ಅದ ಈಗ ಅಲ್ಲಲ್ಲ, ಪಾರ್ಟ್ 2 ಅಲ್ಲ, ಪಾರ್ಟ್ 1 ಅಲ್ಲೇ ಮಾಡಿದರೆ ಯಾರು ಇದು ಗುರ್ತಿಡ್ದಿಲ್ಲ ನೀವು.
ಅವ್ನು ಹೇಳ್ತಾನೆ ಇರ್ತಾನೆ ಸರ್.
ಯಾಕಂದ್ರೆ ಸೈಡ್ ಅಲ್ಲಿ ಆ ಕಾಡೊಳಗೆ ಒಂದ್ ಕರಿ ಕಂಬಳಿ ಹಾಕೊಂಡು ಹೋಯ್ತದ್ರಲ್ಲ, ಅದು ನಾನು ಹೆಂಡ್ತಿನೇ. ಪಾರ್ಟ್ 2 ನಲ್ಲಿ ರಿವೀಲ್ ಆಗುತ್ತೆ, ಎಲ್ಲ ವೇಟ್ ಮಾಡ್ತಾ ಇರಿ.
ಅದ್ರ ಹಿಂದ್ಗಡೆ ಗೋಣಿ ಚೀಲ ಇಟ್ಕೊಂಡ್ ಬರ್ತಿದ್ನಲ್ಲ ಅವ್ನು ಇವನೇ. ಅದ್ ಯಾರಿಗೂ ಗೊತ್ತಾಗಿಲ್ಲ, ಪಾರ್ಟ್ 2 ಅಲ್ಲಿ ರಿವೀಲ್ ಆಗುತ್ತೆ ನಮ್ಗೆ.
ಆಮೇಲೆ ಏನಂತಾರೆ ಗೊತ್ತಾ, ಈಗೆಲ್ಲ ಇದು ನೋಡಿದ್ಮೇಲೆ ಪಾರ್ಟ್ 2ಗೆ ಅಪ್ಲಿಕೇಶನ್ ಅಂತ ಕ್ಯಾರೆಕ್ಟರ್ ಕೇಳ್ತಾರೆ ಅಂತ ಬಿಡ್ತಾರೆ.
ಈಗಲೇ ಅಪ್ಲಿಕೇಶನ್ ಹಾಕವ್ರೆ ಅಂತ.
ಯಾಕೇನಿಲ್ಲ, ಅವಕಾಶ ಸಿಕ್ಕಿದ್ರೆ ಮಾಡ್ತೀವಿ. ಬಟ್ ಅದ್ಭುತವಾಗಿದೆ ರೀ ಕತೆ ಒಂದು ಚಿಂದಿ ಆಗಿದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ. ಹೆಂಡತಿ ಜೊತೆ ಬನ್ನಿ ಅನ್ನಕ್ ಹೋಗ್ಬಿಟ್ಟೆ ನಾನು. ಎಲ್ಲ ಫ್ಯಾಮಿಲಿ ಜೊತೆ ಬನ್ನಿ.